ನನ್ನ ನೋಡಿ ನಾಚಿ ನಿಂತ ನಿನ್ನ.
ಪುನೀತ್ ರಾಜಕುಮಾರ್ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅಂತ ನಾವು ಯಾವತ್ತೂ ಅಂದ್ಕೊಂಡೇ ಇಲ್ಲ. ಅವ್ರು ಯಾವತ್ತಿದ್ರು ನಮ್ಮ ಜೊತೆಲೇ ಇದ್ದಾರೆ, ಯಾವತ್ತಿದ್ರು ಇದ್ದೇ ಇರ್ತಾರೆ. ನಮ್ಮ ಉಸಿರೋವರೆಗೂ ಕರ್ನಾಟಕದಲ್ಲಿ ಪುನೀತ್ ರಾಜಕುಮಾರ್ ಅವರು ಇದ್ದೇ ಇರ್ತಾರೆ. ಇದೇ ರೀತಿ ಅವ್ರದ ಹುಟ್ಟಿದಬ್ಬ ಆಗಲಿ ಇನ್ನೊಂದಾಗಲಿ ಇದೇ ರೀತಿ ನಾವು ಮಾಡ್ತಾ ಇದ್ದರೆ ಅವ್ರು ನಮ್ ಬಿಟ್ಟು ಹೋಗಿದ್ದಾರೆ ಅಂತ ನಮ್ಗೆ ಅನ್ಸೋದೇ ಇಲ್ಲ. ಇದರಿಂದ ನಾವು ಪ್ರತಿ ವರ್ಷನೂ ಇದಕ್ಕಿನ್ನ ಗ್ರ್ಯಾಂಡಾಗೇನೆ ಅವ್ರ ಬರ್ತ್ಡೇಗಳನ್ನು ಮಾಡಿ ಆಚರಣೆ ಮಾಡಿ ಎಲ್ಲ ಕರ್ನಾಟಕದ ಜನತೆಗೆ ಅವ್ರು ನಮ್ಮದೊಂದಿಗೆ ಇದ್ದಾರೆ ಅಂತ ನಾವೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀವಿ.
ನಮ್ಮ ಕೇತ್ಮಾರನಹಳ್ಳಿಯ ಯುವಕರು ತುಂಬ ಉತ್ಸವದಿಂದ ಅಪ್ಪು ಉತ್ಸವವನ್ನು ಮಾಡಿದ್ದಾರೆ. ದಯವಿ ಎಲ್ಲರೂ ಸಹಕರಿಸಿ ಎಲ್ಲ ಒಳ್ಳೆ ಕಾರ್ಯಕ್ರಮವನ್ನು ಮಾಡಬೇಕೆಂದು ಅಂದ್ಕೊಂಡಿದ್ರು. ಅದೇ ರೀತಿ ಮಾಡಿದ್ದಾರೆ. ಮುಂದಿನ ವರ್ಷ ಡಾಕ್ಟರ್ ರಾಜಕುಮಾರ್ ಹಾಗೂ ನಮ್ಮ ಅಪ್ಪು ಪುತ್ಥಳಿಯನ್ನು ಇದೇ ಜಾಗದಲ್ಲಿ ಅನಾವರಣ ಮಾಡಬೇಕೆಂದು ನಾವೆಲ್ಲ ತೀರ್ಮಾನ ಮಾಡಿಕೊಂಡಿದ್ದೇವೆ ಹಾಗೂ ತೀರ್ಮಾನ ಮಾಡಿದ್ದೇವೆ. ಹಾಗೆ ಎಲ್ಲ ನಮ್ಮ ಕೇತ್ಮಳ್ಳಿಯ ಗ್ರಾಮಸ್ಥರು ಎಲ್ಲ ಸಹಕರಿಸಬೇಕೆಂದು ನಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಎಲ್ಲ ನಮ್ಮ ಯುವಕ ಮಿತ್ರರು ಅಪ್ಪುವಿನ ಒಂದು ದಾರಿ ಹಿಡಿಯಬೇಕೆಂದು ನಾನು ಆಶಯಿಸ್ತೇನೆ. ಇವತ್ತು ಬೆಳಗ್ಗೆ ಪೂಜೆ, ಅಪ್ಪು ಅವರ ಹುಟ್ಟುಹಬ್ಬವನ್ನು ನೆರವೇರಿಸಿ ಈಗ 12 ಗಂಟೆಗೆ ಅನ್ನದಾನ, ಲಘು ಅನ್ನದಾನವನ್ನು ಏರ್ಪಡಿಸಿದ್ದೇವೆ.
ಸಕಲ ಅಭಿಮಾನಿಗಳ ಸಂಘದಿಂದ ಈ ಅಪ್ಪು ಅವರ 49ನೇ ಹುಟ್ಟುಹಬ್ಬನ ಆಚರಿಸ್ತಾ ಇದ್ವಿ.
ಪಾಪ ಪುಟ್ಟ
ನಮ್ಗೆ ಇನ್ನೊಂದು ಬೇಜಾರೇನೆಂದ್ರೆ ಅಪ್ಪು ಅವರು ನಮ್ಮ ಜೊತೆ ಇರಬೇಕಾಗಿತ್ತು. ಅವರು ನಮ್ಗೆ ಇಲ್ಲ ಅಂತ ಕೊರತೆ ಇಲ್ಲ.
ಇಲ್ಲ ಅನ್ನೋದೇ ಇದ್ದಾರೆ ನಮ್ಮ ಜೊತೆಲಿ.
ಯಾಕಂದ್ರೆ ಎಲ್ಲಿ ನೋಡ್ದನು ಬೆಂಗಳೂರ ಇವತ್ತು ಕರ್ನಾಟಕದಲ್ಲೇ ಹಬ್ಬ ನಡೀತಿದೆ, ಅಪ್ಪು ಅವರ ಜನ್ಮದಿನ.
ಅವರು ನಮ್ಮ
ನಾವು ಇನ್ನೇನು ಇದು ಇತಿ ಶೀಘ್ರದಲ್ಲೇ ನಮ್ಮ ಕೇತ್ಮಳ್ಳಿ ಗ್ರಾಮಸ್ಥರು ಮತ್ತು ಎಲ್ಲ ಗ್ರಾಮಸ್ಥರ ಸಹಾಯದಿಂದ, ದೊಡ್ಡ ಹಿರಿಕರ ಸಹಾಯದಿಂದ ಹಾಗೂ ನಮ್ಮ ಗಿರೀಶು, ಹರೀಶು, ಕುಮ್ಮಿ ಮತ್ತು ಎಲ್ಲರೂ ನಮ್ಮ ವಿಶ್ವಕಲಾ ಕನ್ನಡ ಅಭಿಮಾನಿಗಳ ಸಂಘ ಹಾಗೂ ನಮ್ಮ ಹೊಯ್ಸಳ ಯುವಕರ ಸಂಘದ ವತಿಯಿಂದ ಈ ಅತಿ ಶೀಘ್ರದಲ್ಲೇ ನಾವು ಇನ್ನೊಂದು ರಾಜಕುಮಾರ್ ಮತ್ತು ಪುನೀತ್ ರಾಜಕುಮಾರ್ ಅವರ ಪುತ್ಥಳಿಯನ್ನು ಇಲ್ಲಿ ಸ್ಥಾಪಿಸಬೇಕು ಅಂದ್ಕೊಂಡಿದ್ದೀವಿ. ಹಾಗೂ ನಮಗೆ ಇಲ್ಲಿ ಲೋಕಲ್ ಎಲ್ಲ MLA ಅವರು, ಕಾರ್ಪೊರೇಟ್ರು ಎಲ್ಲ ಸಹಾಯ ಮಾಡ್ತೀನಿ ಅಂದಿದ್ದಾರೆ. ಅತಿ ಶೀಘ್ರದಲ್ಲೇ ಹಮ್ಮಿಕೊಂತೀವಿ. ಅದು ಅದ್ದೂರಿಯಾಗಿ ಮಾಡಬೇಕು ಅಂತ ನಮ್ಮ ಇಡೀ ರಾಜ್ಕುಮಾರ್ ರೋಡ್ಗೆ ಇದೊಂದು ಅದ್ದೂರಿಯಾಗಿ ಮಾಡಬೇಕು ಅನ್ಕೊಂಡಿದ್ದೀವಿ ಸರ್. ಆಮೇಲೆ ಇವತ್ತು ಬೆಳಗಿನ ಜಾವ ನಾವು 6:30ಗೆ ಪೂಜೆ ಮಾಡಿ ಅಪ್ಪು ಅವ್ರದ್ದು ಫೋಟೋ ಥರನೇ ಕೇಕ್ ಮಾಡಿಸಿ ಕೇಕ್ ಕಟ್ ಮಾಡಿ ಈಗ 12:30ಗೆ ಅನ್ನದಾನ, ಲಘು ಅನ್ನದಾನ ಅನ್ನದಾನ ಏರ್ಪಡಿಸಿದ್ವಿ.
5,000 ಜನಕ್ಕೆ ಲಘು ಲಘು
ಇನ್ನೇ ನಮ್ಮ ಅಪ್ಪು ಇದೆ ಅಂತಲ್ಲ, ಲಾಸ್ಟ್ ಟೈಮ್ ನಾವು ಅಪ್ಪು ಅವ್ರ ಬರ್ತಡೆಗೆ, ಅಪ್ಪು ಅವ್ರ ತಿಥಿಗೆ ನಾವು 2000 ಜನಕ್ಕೆ ಬಿರಿಯಾನಿ ಕೊಟ್ಟಿದ್ವಿ. ಈ ವರ್ಷ ಮೋಸ್ಟ್ಲಿ ನಾವೆಲ್ಲ ನಮ್ಮ ಸಂಘ ಸಂಸ್ಥೆಯವರೆಲ್ಲ ನಮ್ಮ ಸಂಘ ಸಂಸ್ಥೆ, ಇಬ್ಬರು ಸಂಘ ಸಂಸ್ಥೆಯವರು ರಾಜ್ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಈ ಸಲ ಒಂದು ದೊಡ್ಡದಾಗಿ ಒಂದು 5,000 ಜನ ಮಟ್ಟಕ್ಕೆ ಅನ್ನದಾನ ಮಾಡಬೇಕು ಅಂತಿದ್ವಿ. ಅದಕ್ಕೆ ನಮ್ಮ ಕೇತ್ಮಳ್ಳಿಯವರು ಮತ್ತು ರಾಜ್ಕುಮಾರ್ ರೋಡ್ದ ಅಂಗಡಿಗಳು ಅವರು ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ದೂರಿಯಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಅಪ್ಪು.